ನಮಸ್ಕಾರ ವೀಕ್ಷಕರೇ. ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವ ಶ್ರೀರಾಮ ಮಂದಿರದ ಉದ್ಘಾಟನಾ ಸಮಾರಂಭ ನಮ್ಮ ಸಮಾಜ ಹಾಗೂ ದೇಶದ ಒಗ್ಗಟ್ಟಿಗೆ ಕಾರಣವಾಗುವ ಸಮಾರಂಭವಾಗಬೇಕು. ಶ್ರೀರಾಮ ಮಂದಿರದ ದರ್ಶನಕ್ಕೆ ಸಮಯಾವಕಾಶ ಸಿಕ್ಕಾಗ ಯಾರು ಬೇಕಾದರೂ ಹೋಗಬಹುದು. ನಮ್ಮ ಸಮಾಜದ ಪ್ರತಿ ಗ್ರಾಮದಲ್ಲೂ ಸೌಹಾರ್ದ, ಸೋದರತೆ, ಪ್ರೀತಿ, ವಿಶ್ವಾಸ ನೆಲೆಗೊಳ್ಳಲು ಇದೊಂದು ಪ್ರೇರಣೆಯಾಗುವ ಕಾರ್ಯಕ್ರಮ ಆಗಲಿ. ಹೀಗಂತ ಹೇಳಿರೋದು ಮುಸ್ಲಿಂ ಸಮುದಾಯದ ಪ್ರಭಾವಿ ನಾಯಕ ಹಾಗೂ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ UT Khader. ಆದರೆ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ತೆಗೆದುಕೊಂಡ ನಿಲುವಿಗೂ ಇವರ ಹೇಳಿಕೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಎಸ್, ರಾಮ ಮಂದಿರ ಉದ್ಘಾಟನೆ ವಿಚಾರದಲ್ಲಿ ಕಾಂಗ್ರೆಸ್ ತೆಗೆದುಕೊಂಡ ನಿಲುವು ಈಗ ದೇಶಾದ್ಯಂತ ಹಲವು ಚರ್ಚೆಗಳನ್ನ ಹುಟ್ಟುಹಾಕ್ತಾ ಇದೆ. ಅಫ್ಕೋರ್ಸ್ ಇದು ಎಕ್ಸ್ಪೆಕ್ಟೆಡ್ ಅಂತ ಜನ ಹೇಳ್ತಾ ಇದ್ರು. ಕಾಂಗ್ರೆಸ್ ಈ ವಿಚಾರದಲ್ಲಿ ಹೀಗೆ ಮಾಡಬಾರ್ದಿತ್ತು ಅನ್ನೋದು ಹಲವರ ಅಭಿಪ್ರಾಯವಾಗಿದೆ. ಹೇಳಿ ಕೇಳಿ ಇದು ಎಲೆಕ್ಷನ್ ಟೈಮ್. ಈ ಟೈಮಲ್ಲಿ ಪ್ರತಿಪಕ್ಷಗಳು ಹಾಗೂ ಅದರ ನಾಯಕರ ಸೆಲೆಕ್ಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಇಂತಹ ಕ್ರೂಷಿಯಲ್ ಮೊಮೆಂಟ್ ನಲ್ಲಿ ಕಾಂಗ್ರೆಸ್ ನಾಯಕರ ತಿರಸ್ಕಾರ ಮುಂದೆ ಕಾಂಗ್ರೆಸ್ನ ತಿರಸ್ಕಾರಕ್ಕೂ ನಾಂದಿ ಹಾಡುತ್ತೆ ಅಂತ ಹಲವರು ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ಎಡವಿದ್ದಲ್ಲಿ ಆಹ್ವಾನವನ್ನ ಒಪ್ಪಿ ರಾಮ ಮಂದಿರಕ್ಕೆ ತೆರಳಿದ್ರೆ ಏನಾಗ್ತಾ ಇತ್ತು? ಈಗ ನಯವಾಗಿ ಮಂದಿರ ಆಹ್ವಾನವನ್ನ ರಿಜೆಕ್ಟ್ ಮಾಡಿರೋದ್ರಿಂದ ಏನೆಲ್ಲ ಸಮಸ್ಯೆ ಎದುರಾಗಲಿದೆ? ಮಂದಿರ ಓಪನಿಂಗ್ ಹೊತ್ತಲ್ಲೇ ರಾಮ ಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ ಕಾರಣ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ ಯಾಕೆ? ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಬಿಚ್ಚಿಟ್ಟ 1947ರ ದೊಡ್ಡ ಸೀಕ್ರೆಟ್ ಏನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಮ ಮಂದಿರ ಉದ್ಘಾಟನೆ ವಿಚಾರ ರಾಜಕೀಯ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿದೆ. ಪರವಾಗಿ ಮಾತನಾಡಿದ್ರು ಕಷ್ಟ, ವಿರೋಧಿಸಿದ್ರು ಕಷ್ಟ, ಸೈಲೆಂಟ್ ಆಗಿದ್ರೆ ಇನ್ನೂ ಕಷ್ಟ ಅನ್ನೋ ಹಾಗಿದೆ. ಮೊದಲಿಂದಲೂ ರಾಮ ಮಂದಿರ ಅನ್ನೋದು ಬಿಜೆಪಿ ಹಾಗೂ RSS ನವರ ಚುನಾವಣಾ ಅಸ್ತ್ರ ಅಂತ ಕಾಂಗ್ರೆಸ್ ಆರೋಪಿಸಿದ್ರು. ಪಕ್ಷಾತೀತವಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗಣ್ಯರನ್ನ ಆಹ್ವಾನಿಸಲಾಗಿತ್ತು. ಅದೇ ರೀತಿ ಕಾಂಗ್ರೆಸ್ನ ಪ್ರಮುಖರಾದ ಸೋನಿಯಾ ಗಾಂಧಿ, ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿಯನ್ನ ಇನ್ವೈಟ್ ಮಾಡಲಾಗಿತ್ತು. ಇನ್ವಿಟೇಷನ್ ಬಂದ ದಿನದಿಂದಲೂ ತುಟುಕ್ ಪಿಟುಕ್ ಅನ್ನದೆ ಸುಮ್ಮನಿದ್ದ ಕೈ ನಾಯಕರು ಈಗ ವಕ್ತಾರರ ಮುಖಾಂತರ ತಮ್ಮ ನಿಲುವನ್ನ ಹೊರಹಾಕಿದ್ದಾರೆ. ಆಸ್ ಎಕ್ಸ್ಪೆಕ್ಟೆಡ್ ಅನ್ನೋ ಹಾಗೆ ನಾವು ರಾಮ ಮಂದಿರಕ್ಕೆ ಬರ್ತಾ ಇಲ್ಲ ಅನ್ನೋ ನಿರ್ಧಾರವನ್ನ ತಿಳಿಸಿದ್ದಾರೆ. ಇನ್ನು ಇದಕ್ಕೆ ನೀಡಿದ ಕಾರಣ ಕೂಡ ನಿರೀಕ್ಷಿತವಾಗಿಯೇ ಇದೆ. ಅದೇನಂದ್ರೆ RSS ಹಾಗೂ ಬಿಜೆಪಿ ರಾಮ ಮಂದಿರ ವಿಚಾರವನ್ನ ರಾಜಕೀಯ ಮಾಡ್ಕೊಂಡಿದೆ, ರಾಮ ಮಂದಿರ ಕಂಪ್ಲೀಟ್ ಆಗೋಕ್ಕೂ ಮುನ್ನವೇ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ. ಆದ್ರೆ ಇದರ ನಡುವೆ ಇನ್ನೊಂದು ವಿಚಾರವನ್ನ ಹೇಳಿರೋದು ಎಲ್ಲರಿಗೂ ಅಚ್ಚರಿ ತಂದಿದೆ. ಅದೇನಂದ್ರೆ ರಾಮ ಮಂದಿರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಕಾಂಗ್ರೆಸ್ ಬದ್ಧವಿದೆ ಅನ್ನೋದು. ಎಸ್, 2019ರಲ್ಲಿ ರಾಮ ಮಂದಿರ ಕುರಿತು ಸುಪ್ರೀಂ ಕೋರ್ಟ್ನ ತೀರ್ಪು ಹೊರಬಿದ್ದಾಗ ಎಲ್ಲರ ಚಿತ್ತ ಕಾಂಗ್ರೆಸ್ ಮೇಲಿತ್ತು.
ಇಮಿಡಿಯೇಟ್ ರಿಯಾಕ್ಷನ್ ನೀಡದೆ ಆಂತರಿಕ ಚರ್ಚೆ ನಡೆಸಿ ನಂತರ ಪಕ್ಷದ ಅಭಿಪ್ರಾಯವನ್ನ ಹೊರಹಾಕಿತ್ತು. ಅದೇನಂದ್ರೆ, ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಂಗ್ರೆಸ್ ಗೌರವಿಸುತ್ತದೆ, ರಾಮ ಮಂದಿರ ನಿರ್ಮಾಣಕ್ಕೆ ಬೆಂಬಲ ಸೂಚಿಸಲಾಗ್ತಾ ಇದೆ, ಇದರಿಂದ ಎಲ್ಲಾ ಸಮುದಾಯಗಳ ನಡುವೆ ಸಾಮರಸ್ಯ ಬೆಳೆಯಲಿ ಅನ್ನೋ ಮಾತನ್ನ ಹೇಳುತ್ತೆ. ಆದರೆ ಅದರ ಬೆನ್ನಲ್ಲೇ ಇನ್ನೊಂದು ವಿಚಾರ ಕೂಡ ಹೊರಬಂದಿರುತ್ತೆ. ಅದೇನಂದ್ರೆ, ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಂಗ್ರೆಸ್ ಸ್ವಾಗತಿಸ್ತಾ ಇದೆ ಅನ್ನೋದನ್ನ ಎಲ್ಲೂ ಹೇಳಬಾರದು, ಬದಲಾಗಿ ಗೌರವಿಸ್ತಾ ಇದೆ ಅನ್ನೋದನ್ನ ಹೇಳಬೇಕು ಅಂತ ಆಂತರಿಕ ಚರ್ಚೆ ನಡೆಸಿ ನಿರ್ಧಾರಕ್ಕೆ ಬರಲಾಗಿತ್ತು ಅನ್ನೋದು. ಇದು ಹಿಂದೂ ಸಮುದಾಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆಸೋದಕ್ಕೆ ನಾಂದಿ ಹಾಡಿತ್ತು. ಸುಪ್ರೀಂ ಕೋರ್ಟ್ ತೀರ್ಪಿಗೆ ಗೌರವ ಕೊಟ್ಟು ಮಂದಿರ ನಿರ್ಮಾಣಕ್ಕೆ ಬೆಂಬಲ ನೀಡಿದ್ದವರು ಈಗ ಮಂದಿರಕ್ಕೆ ಕರೆದ್ರೆ ಯಾಕೆ ಬರ್ತಿಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಬಹುಸಂಖ್ಯಾತ ಹಿಂದೂಗಳನ್ನ ಶಾಶ್ವತವಾಗಿ ಎದುರು ಹಾಕಿಕೊಂಡಂತೆ ಆಗುತ್ತೆ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ ರಾಮ ಮಂದಿರದ ಕ್ರೆಡಿಟ್ಗೆ ಮುಂದಾಗಿತ್ತು ಅನ್ನೋದು. ಹೌದು, ಕರ್ನಾಟಕ ಕಾಂಗ್ರೆಸ್ ಟ್ವಿಟರ್ ಅಕೌಂಟ್ನಿಂದ ಸಾಲು ಸಾಲಾಗಿ ಸ್ಟೇಟ್ಮೆಂಟ್ ನೀಡೋ ಮೂಲಕ ರಾಮ ಮಂದಿರಕ್ಕೆ ಕಾಂಗ್ರೆಸ್ ಕೊಡುಗೆ ಅಪಾರ ಅನ್ನೋದನ್ನ ಹೇಳೋಕೆ ಯತ್ನಿಸಿತ್ತು. ದೇಶದಲ್ಲಿ ಲಕ್ಷ ಲಕ್ಷ ರಾಮ ದೇಗುಲ ನಿರ್ಮಿಸಿದ್ದು ನಾವೇ, ಅಯೋಧ್ಯೆಯಲ್ಲಿ ಮೊದಲ ಬಾರಿ ಬೀಗ ತೆಗೆಸಿ ರಾಮನ ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದು ನಾವೇ, 1989ರಲ್ಲಿ ರಾಮ ಮಂದಿರ ಶಿಲಾನ್ಯಾಸಕ್ಕೆ ಅನುಮತಿ ಕೊಟ್ಟಿದ್ದು ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಅವರು ಮೊದಲನೇ ಹೆಜ್ಜೆ ಇಡದೇ ಇದ್ದಿದ್ರೆ ಬಿಜೆಪಿಗೆ ಮಂದಿರ ನಿರ್ಮಿಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಅಂತ ಕಾಂಗ್ರೆಸ್ ಹೇಳಿತ್ತು. ಇದರ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿದ್ದ ಬಿಜೆಪಿ, 70 ವರ್ಷಗಳ ಕಾಲ ನಿಮ್ಮನ್ನ ಮಂದಿರ ನಿರ್ಮಿಸೋದಕ್ಕೆ ತಡೆದಿದ್ದು ಯಾರು ಅಂತ ಪ್ರಶ್ನಿಸಿತು. ಅಲ್ಲದೆ ರಾಮ ಕಾಲ್ಪನಿಕ ವ್ಯಕ್ತಿ, ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಇಲ್ಲ, ಶ್ರೀರಾಮ ಜನ್ಮಭೂಮಿ ಕುರಿತು ನ್ಯಾಯಾಲಯ ಯಾವ ತೀರ್ಪನ್ನ ನೀಡಬಾರದು ಅಂತ ಕಾಂಗ್ರೆಸ್ ಕೋರ್ಟ್ನಲ್ಲಿ ದಾವೆ ಹೂಡಿತ್ತು. ಅಂಥದ್ರಲ್ಲಿ ಈಗ ನಮ್ಮಿಂದಲೇ ಮಂದಿರ ಆಗ್ತಿದೆ ಅಂತ ಕಾಂಗ್ರೆಸ್ ಯಾಕೆ ಹೇಳ್ತಿದೆ ಅಂತ ಬಿಜೆಪಿ ಕೇಳಿದೆ. ಇದು ಕೂಡ ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಯುಪಿ ಸಿಎಂ ಯೋಗಿ ಆದಿತ್ಯನಾಥರ ಹೇಳಿಕೆಯೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಎಸ್, ರಾಮ ಮಂದಿರ ನಿರ್ಮಿಸೋದಕ್ಕೆ 1947ರಲ್ಲೇ ಕಾಂಗ್ರೆಸ್ಗೆ ಅವಕಾಶ ಇತ್ತು, ಆದರೆ ಅವರು ಅದನ್ನ ವಿರೋಧಿಸಿದ್ರು ಅಂತ ಯೋಗಿ ಹೇಳ್ತಾರೆ. 1947ರಲ್ಲಿ ರಾಮ ಮಂದಿರ ನಿರ್ಮಿಸೋದಕ್ಕೆ ಸರ್ದಾರ್ ವಲ್ಲಭಭಾಯ್ ಪಟೇಲರು ಮನವಿ ಮಾಡಿರ್ತಾರೆ. ಆದರೆ ಅದನ್ನ ಕಾಂಗ್ರೆಸ್ ಪ್ರಮುಖರು ನಿರ್ಲಕ್ಷ್ಯ ಮಾಡಿದ್ರು. ರಾಮನ ಅಸ್ತಿತ್ವವೇ ಇಲ್ಲ ಅಂತ ಪ್ರತಿಪಾದಿಸ್ತಾನೆ ಬಂದ್ರು. ಆದ್ರೆ ಈಗ ಸಡನ್ ಆಗಿ ರಾಮನ ಮೇಲೆ ಭಕ್ತಿ ಪ್ರೀತಿ ಯಾಕೆ ಹುಟ್ಟಿದೆ ಅಂತ ಯೋಗಿ ಕಾಂಗ್ರೆಸ್ನ ದ್ವಂದ್ವ ನಿಲುವನ್ನ ಪ್ರಶ್ನಿಸ್ತಾರೆ. ಹಾಗಿದ್ರೆ ಕೇವಲ ಮುಸ್ಲಿಂ ಹಾಗೂ ಹಿಂದುಳಿದವರ ವೋಟ್ಗಾಗಿ ಕಾಂಗ್ರೆಸ್ ಉದ್ದೇಶಪೂರ್ವಕವಾಗಿಯೇ ರಾಮ ಜನ್ಮಭೂಮಿ ವಿಚಾರವನ್ನ ತಿರಸ್ಕರಿಸ್ತಾ ಬಂದಿತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಅದರಲ್ಲೂ ಹಿಂದೂಗಳೆಲ್ಲರೂ ಬಿಜೆಪಿಗೆ ವೋಟ್ ಹಾಕೋದಿಲ್ಲ, ಆದ್ರೆ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ವೋಟ್ಗಳು ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗೋದಿಲ್ಲ. ಆದ್ರಿಂದ ಏನೇ ಮಾಡಿದ್ರೂ ಒಂದಷ್ಟು ಹಿಂದೂಗಳು ನಮ್ಮನ್ನ ಬೆಂಬಲಿಸ್ತಾರೆ. ಆದ್ರೆ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ರನ್ನ ಮಾತ್ರ ಜಾಗೃತಿಯಾಗಿ ಹಿಡಿದಿಟ್ಟುಕೊಳ್ಬೇಕು ಅನ್ನೋದನ್ನ ಕಾಂಗ್ರೆಸ್ ಅರಿತಿತ್ತು. ಆದ್ರಿಂದಲೇ ಈಗ್ಲೂ ಕೂಡ ರಾಮ ಮಂದಿರಕ್ಕೆ ನಾವು ಹೋಗಲ್ಲ ಅಂತ ಧೈರ್ಯವಾಗಿ ಹೇಳ್ತಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಕಾಂಗ್ರೆಸ್ ಪ್ರಮುಖರೇ ಈ ನಿಲುವನ್ನ ತೆಗೆದುಕೊಂಡ್ರು ಕಾಂಗ್ರೆಸ್ನ ಕೆಲ ನಾಯಕರು ರಾಮ ಮಂದಿರ ಉದ್ಘಾಟನೆಗೆ ತೆರಳುತ್ತಿದ್ದಾರೆ. ಹೌದು, ಅತ್ತ ಕಾಂಗ್ರೆಸ್ ತನ್ನ ನಿರ್ಣಯವನ್ನ ಹೊರಹಾಕ್ತಾ ಇದ್ದಂತೆಯೇ ಇತ್ತ ಹಿಮಾಚಲ ಪ್ರದೇಶದ ಸಚಿವ ವಿಕ್ರಮಾದಿತ್ಯ ಸಿಂಗ್ ತಾವು ರಾಮ ಮಂದಿರ ಉದ್ಘಾಟನೆಗೆ ತೆರಳೋದಾಗಿ ಸ್ಟೇಟ್ಮೆಂಟ್ ನೀಡಿ ಸಂಚಲನವನ್ನ ಸೃಷ್ಟಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅವರು, 5 ಸಲ ಹಿಮಾಚಲ ಪ್ರದೇಶ ಸಿಎಂ ಆಗಿದ್ದ ನನ್ನ ತಂದೆ ವೀರಭದ್ರ ಸಿಂಗ್ ಶ್ರೀರಾಮನ ಪರಮ ಭಕ್ತ ಆಗಿದ್ರು. ಆದ್ರಿಂದ ನಾನು ಕಾಂಗ್ರೆಸ್ ನಾಯಕನಾಗಿ ಅಲ್ಲದೆ ವೀರಭದ್ರ ಸಿಂಗ್ ಅವರ ಪುತ್ರನಾಗಿ ರಾಮ ಮಂದಿರಕ್ಕೆ ಹೋಗ್ತಾ ಇದ್ದೇನೆ. ಇದನ್ನ ನಾನು ಪುತ್ರ ಧರ್ಮ ಅಂತ ನಂಬಿದ್ದೇನೆ. ಈಗಾಗಲೇ ಈ ಬಗ್ಗೆ ನಾನು ಕಾಂಗ್ರೆಸ್ನ ಪ್ರಮುಖರಿಗೆ ವಿಷಯವನ್ನ ತಿಳಿಸಿದ್ದೇನೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ತಂದೆ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಸಕ್ರಿಯರಾಗಿದ್ರು. ರಾಮ ಮಂದಿರದ ಆಮಂತ್ರಣ ಪತ್ರವನ್ನ ತಮ್ಮ ತಂದೆ ಮೇಲಿನ ಗೌರವದಿಂದ ನೀಡಿದ್ದಾರೆ. ಆದ್ರಿಂದ ನಾನು ಉದ್ಘಾಟನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದು ಕೂಡ ಕಾಂಗ್ರೆಸ್ ಪಾಲಿಗೆ ನುಂಗಲಾರದ ತುತ್ತಾಗಿದೆ. ಈ ಮಧ್ಯೆ ದೇಶದ ಕೆಲ ಕಾಂಗ್ರೆಸ್ ನಾಯಕರು ರಾಮ ಮಂದಿರ ವಿಚಾರದಲ್ಲಿ ಬಿಜೆಪಿ ವಿರುದ್ಧ ನೀಡ್ತಾ ಇರೋ ಹೇಳಿಕೆಗಳು ಸಾಮಾಜಿಕ ವಲಯದಲ್ಲಿ ಕಾಂಗ್ರೆಸ್ಗೆ ನೆಗೆಟಿವ್ ಆಗ್ತಾ ಇದೆ ಎನ್ನಲಾಗಿದೆ. ಅದಕ್ಕೆ ಸರಿಯಾಗಿ ನೆಗೆಟಿವ್ ಹೇಳಿಕೆಗಳಿಗೆ ಬಿಜೆಪಿ ನಾಯಕರು ಹಾಗೂ ರಾಮ ಮಂದಿರ ಟ್ರಸ್ಟ್ ಪ್ರಮುಖರಿಂದ ಸರಿಯಾದ ಕೌಂಟರ್ಗಳು ಬರ್ತಾ ಇದ್ದು ಕಾಂಗ್ರೆಸ್ಗೆ ಹೆಚ್ಚು ಡ್ಯಾಮೇಜ್ ಆಗ್ತಾ ಇದೆ. ಇನ್ನು ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇತರೆ ಅಲ್ಪಸಂಖ್ಯಾತರ ಓಲೈಕೆ ಕಾಂಗ್ರೆಸ್ಗೆ ಯಾಕೆ ಮುಖ್ಯವಾಗುತ್ತೆ ಅನ್ನೋದನ್ನ ತಿಳಿಸಿದ್ವಿ. ರಾಮ ಮಂದಿರ ವಿಚಾರದಲ್ಲಿ ಎಣಿಕೆಗೂ ಮೀರಿ ಜನರೆಲ್ಲ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ. ಜಾತಿ ಧರ್ಮಗಳ ಭೇದವಿಲ್ಲದೆ ಎಲ್ಲರೂ ರಾಮನಿಗಾಗಿ ಕಾಣಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ವಿಸಿಟ್ ಕೊಟ್ಟಿದ್ರೆ ನಷ್ಟವೇನಿತ್ತು ಅಂತ ಸ್ವತಃ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಆದ್ರಿಂದ ಕಾಂಗ್ರೆಸ್ ನಿಲುವು ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಎಫೆಕ್ಟ್ ಆಗಲಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಇದನ್ನೆಲ್ಲ ಫೇಸ್ ಮಾಡಿ ಕಾಂಗ್ರೆಸ್ ಎಲೆಕ್ಷನ್ ನಲ್ಲಿ ಗೆದ್ದು ಬರುತ್ತಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಈ ಕುರಿತು ಮುಂದಿನ ದಿನಗಳಲ್ಲಿ ಧರ್ಮಾಧಾರಿತ ಲೆಕ್ಕಾಚಾರ, ಪಕ್ಷಗಳ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಕುರಿತು ನಿಮ್ಮ Media Monster ಚಾನೆಲ್ ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡಲಿದೆ. ರಾಮ ಮಂದಿರ ಉದ್ಘಾಟನೆ ಬಳಿಕ ಧರ್ಮ, ಜಾತಿ ಆಧಾರದ ಮೇಲೆ ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ಹೇಗೆ ತಲೆ ಕೆಳಗಾಗಲಿದೆ ಎಂಬುದರ ಬಗ್ಗೆ ಅಂಕಿ ಅಂಶಗಳ ಸಮೇತ ಕಂಪ್ಲೀಟ್ ಮಾಹಿತಿಯನ್ನ ನೀಡಲಿದೆ. ಅಲ್ಲಿವರೆಗೂ Media Monster ಚಾನೆಲ್ ಅನ್ನ ತಪ್ಪದೇ ವೀಕ್ಷಿಸ್ತಾ ಇರಿ.